ಚಾಣಕ್ಯ ಹೇಳಿದ ಮಾತು ಇವತ್ತು ಕೂಡ 100% ಹಿಟ್. ಮದುವೆ ಜೀವನದಲ್ಲಿ ವಯಸ್ಸಿನ ಅಂತರ ಯಾಕೆ ಗೋಲ್ಡನ್ ರೂಲ್ ಅಂತ ಹೇಳ್ತಾರೆ ಗೊತ್ತಾ? 3ರಿಂದ 5 ವರ್ಷ ಅಂತರ ಯಾಕೆ ಪರಿಪೂರ್ಣ? ಯಾಕೆ 10ರಿಂದ 15 ವರ್ಷಗಳ ಅಂತರ ಸಂಸಾರದಲ್ಲಿ ಅಷ್ಟು ಸಮಂಜಸವಲ್ಲ? ಈ ಒಂದು ವಿಡಿಯೋ ನೋಡಿದ್ರೆ ಮದುವೆಯ ಕುರಿತು ನಿಮ್ಮ ಆಲೋಚನೆ ಬದಲಾಗದೇ ಇರೋದಿಲ್ಲ. ಆಚಾರ್ಯ ಚಾಣಕ್ಯರ ಚಾಣಕ್ಯ ನೀತಿ ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ, ಸೌಖ್ಯ, ಸ್ಥಿರತೆಗೆ ಮಾರ್ಗದರ್ಶನ ನೀಡುತ್ತದೆ. ಹಿಂದಿನ ಕಾಲದಲ್ಲಿ ಮದುವೆಯ ಸಮಯದಲ್ಲಿ ಜಾತಿ, ಅಂತಸ್ತು, ವಯಸ್ಸುಗಳನ್ನು ಪರಿಗಣಿಸುತ್ತಿದ್ದರು. ಆದರೆ ಆಧುನಿಕ ಕಾಲದಲ್ಲಿ ಪ್ರೀತಿ, ಹೊಂದಾಣಿಕೆ ಮಾತ್ರ ಮುಖ್ಯ ಎಂದು ಹಲವರು ವಾದಿಸುತ್ತಾರೆ. ಆದರೆ ಚಾಣಕ್ಯರ ಪ್ರಕಾರ ಗಂಡ ಹೆಂಡತಿ ನಡುವೆ ವಯಸ್ಸಿನ ಅಂತರ ಸಂಸಾರದ ಸ್ವಾರಸ್ಯ, ಮಾನಸಿಕ, ದೈಹಿಕ ಹೊಂದಾಣಿಕೆ, ದೀರ್ಘಾಯುಷ್ಯಕ್ಕೆ ನಿರ್ಣಾಯಕವಾಗಿದೆ. ಹೆಚ್ಚಿನ ವಯಸ್ಸಿನ ಅಂತರ ದಾಂಪತ್ಯ ಕಲಹ, ಆಲೋಚನಾ ವಿಭಿನ್ನತೆ, ಸಂಬಂಧದ ಅಸ್ಥಿರತೆಗೆ ಕಾರಣವಾಗುತ್ತದೆ. ಹೆಚ್ಚಿನ ವಯಸ್ಸಿನ ಅಂತರ ದಾಂಪತ್ಯ ಕಲಹ, ಆಲೋಚನಾ ವಿಭಿನ್ನತೆ, ಸಂಬಂಧದ ಅಸ್ಥಿರತೆಗೆ ಕಾರಣವಾಗುತ್ತದೆ. ಈ ವಿಡಿಯೋದಲ್ಲಿ ಚಾಣಕ್ಯ ನೀತಿಯ ಪ್ರಕಾರ ವಯಸ್ಸಿನ ಅಂತರದ ಮಹತ್ವ, ಹೆಚ್ಚಿನ ಅಂತರದ ದುಷ್ಪರಿಣಾಮಗಳು, ಆದರ್ಶ ಅಂತರ, ವೈಜ್ಞಾನಿಕ, ಮಾನಸಿಕ ಕಾರಣಗಳು ಮತ್ತು ಸಲಹೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಚಾಣಕ್ಯ ನೀತಿಯಲ್ಲಿ ದಾಂಪತ್ಯ ಸಾಮರಸ್ಯದ ಮೂಲತತ್ವ. ಚಾಣಕ್ಯರು ಸಂಸಾರವನ್ನು ರಥದ ಎರಡು ಚಕ್ರಗಳಿಗೆ ಹೋಲಿಸುತ್ತಾರೆ. ಗಂಡ ಮತ್ತು ಹೆಂಡತಿ ಈ ಎರಡು ಚಕ್ರಗಳು ಒಂದೇ ವೇಗದಲ್ಲಿ, ಒಂದೇ ದಿಕ್ಕಿನಲ್ಲಿ ಚಲಿಸಿದರೆ ಮಾತ್ರ ಸಂಸಾರ ಸುಗಮವಾಗಿ ಸಾಗುತ್ತದೆ. ವಯಸ್ಸಿನ ದೊಡ್ಡ ಅಂತರ ಈ ಚಕ್ರಗಳ ನಡುವೆ ಅಸಮತೋಲನ ಉಂಟುಮಾಡುತ್ತದೆ. ಇದರಿಂದ ಆಲೋಚನಾ ವಿಭಿನ್ನತೆ, ಭಾವನಾತ್ಮಕ ದೂರ, ದೈಹಿಕ ಹೊಂದಾಣಿಕೆ ಕೊರತೆ ಉಂಟಾಗುತ್ತದೆ. ಚಾಣಕ್ಯರು ವಯಸ್ಸಾದ ಪುರುಷ ಮತ್ತು ಕಿರಿಯ ಯುವತಿಯ ಮದುವೆ ದೀರ್ಘಕಾಲ ಉಳಿಯುವುದಿಲ್ಲ ಎಂದು ಎಚ್ಚರಿಸುತ್ತಾರೆ. ಹೆಚ್ಚಿನ ವಯಸ್ಸಿನ ಅಂತರದ ದುಷ್ಪರಿಣಾಮಗಳು. 1. ಮಾನಸಿಕ ಹೊಂದಾಣಿಕೆಗೆ ಕೊರತೆ. ಒಂದೇ ವಯಸ್ಸಿನವರ ಮನಸ್ಥಿತಿ, ಆಸಕ್ತಿ, ಆಲೋಚನೆಗಳು ಸಮಾನವಾಗಿರುತ್ತವೆ. 10ರಿಂದ 15 ವರ್ಷಗಳ ಅಂತರ ಇದ್ದರೆ ಒಬ್ಬರು ಯುವಕರ ಆಸಕ್ತಿ, ಮತ್ತೊಬ್ಬರು ಪ್ರೌಢಾವಸ್ಥೆಯ ಆಲೋಚನೆಗಳು, ಭಿನ್ನಾಭಿಪ್ರಾಯ, ಗೊಂದಲಗಳು ಉಂಟಾಗುತ್ತವೆ. 2. ದೈಹಿಕ ಹೊಂದಾಣಿಕೆಯಲ್ಲಿ ಅಡಚಣೆ. ದಾಂಪತ್ಯ ಜೀವನದಲ್ಲಿ ದೈಹಿಕ ಸಾಮೀಪ್ಯ ಮುಖ್ಯ. ಹೆಚ್ಚಿನ ಅಂತರ ಇದ್ದರೆ ಶಕ್ತಿ, ಆರೋಗ್ಯ, ಆಸೆಗಳಲ್ಲಿ ಅಸಮತೋಲನ, ವಯಸ್ಸಾದ ಪಾಲುದಾರನ ಆರೋಗ್ಯ ಸಮಸ್ಯೆಗಳು ಕಿರಿಯವರ ಮೇಲೆ ಒತ್ತಡ ತರುತ್ತವೆ. 3. ಸಂಸಾರದ ಅಸ್ಥಿರತೆ. ಚಾಣಕ್ಯರ ಪ್ರಕಾರ ಹೆಚ್ಚಿನ ಅಂತರದ ಮದುವೆಗಳು ದೀರ್ಘಕಾಲ ಉಳಿಯುವುದಿಲ್ಲ. ಕಲಹ, ಅಪಾರ್ಥ, ಬೇರ್ಪಡುವಿಕೆ ಸಾಧ್ಯತೆ ಹೆಚ್ಚು.
4. ಮಕ್ಕಳ ಮೇಲೆ ಪರಿಣಾಮ. ವಯಸ್ಸಾದ ಪಾಲುದಾರನಿಂದ ಮಕ್ಕಳ ಆರೋಗ್ಯ, ಬೆಳವಣಿಗೆಯಲ್ಲಿ ಸಮಸ್ಯೆಗಳ ಸಾಧ್ಯತೆ. ಕಿರಿಯ ಪಾಲುದಾರನಿಗೆ ಪಾಲನೆ ಪೋಷಣೆಯಲ್ಲಿ ಒಂಟಿತನ. ಆದರ್ಶ ವಯಸ್ಸಿನ ಅಂತರ 3ರಿಂದ 5 ವರ್ಷಗಳು. ಚಾಣಕ್ಯ ನೀತಿಯ ಪ್ರಕಾರ ಗಂಡ 3ರಿಂದ 5 ವರ್ಷಗಳು ಹೆಚ್ಚು ವಯಸ್ಸಿನವರಾಗಿದ್ದರೆ ಸಂಸಾರ ಸುಖ ಸಮೃದ್ಧಿಯಾಗಿರುತ್ತದೆ. ಕಾರಣಗಳು: ಮಾನಸಿಕ ಸಾಮ್ಯತೆ, ಆಲೋಚನೆಗಳು, ಆಸಕ್ತಿಗಳು ಸಮಾನ. ದೈಹಿಕ ಸಾಮೀಪ್ಯ, ಶಕ್ತಿ, ಆರೋಗ್ಯದಲ್ಲಿ ಸಮತೋಲನ. ಪರಸ್ಪರ ಅರ್ಥೈಸುವಿಕೆ, ಒಬ್ಬರನ್ನೊಬ್ಬರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವರು. ದೀರ್ಘಾಯುಷ್ಯ, ಸಂಸಾರ ಸ್ಥಿರವಾಗಿ ನಡೆಯುತ್ತದೆ. ವೈಜ್ಞಾನಿಕ ದೃಷ್ಟಿಕೋನ. ಮನೋವಿಜ್ಞಾನ ಅಧ್ಯಯನಗಳು 3ರಿಂದ 5 ವರ್ಷಗಳ ಅಂತರದ ದಂಪತಿಗಳು ಹೆಚ್ಚು ಸಂತೋಷ, ಕಡಿಮೆ ವಿಚ್ಛೇದನ ದರ ಹೊಂದಿದ್ದಾರೆ. ಆರೋಗ್ಯ ದೃಷ್ಟಿ. ಸಮಾನ ವಯಸ್ಸಿನವರಲ್ಲಿ ಮಕ್ಕಳ ಆರೋಗ್ಯ, ಬುದ್ಧಿಮತ್ತೆ ಉತ್ತಮ. ಸಾಮಾಜಿಕ ಸ್ಥಿರತೆ, ಸಮಾಜದಲ್ಲಿ ಸ್ವೀಕಾರ, ಕುಟುಂಬ ಬೆಂಬಲ. ಚಾಣಕ್ಯ ನೀತಿಯ ಇತರ ಸಲಹೆಗಳು: ಪ್ರೀತಿ ಮತ್ತು ಗೌರವ. ವಯಸ್ಸು ಮಾತ್ರವಲ್ಲ, ಪರಸ್ಪರ ಗೌರವ ಮುಖ್ಯ. ಹೊಂದಾಣಿಕೆ, ಆಲೋಚನೆಗಳಲ್ಲಿ ಸಾಮ್ಯತೆ, ಆರ್ಥಿಕ ಸ್ಥಿರತೆ ಸಂಸಾರಕ್ಕೆ ಬುನಾದಿ. ಆಧುನಿಕ ಕಾಲದಲ್ಲಿ ವಯಸ್ಸಿನ ಅಂತರ. ಪ್ರೀತಿ ಮದುವೆಗಳು ವಯಸ್ಸು ಕಡಿಮೆ ಪರಿಗಣಿಸಲಾಗುತ್ತದೆ. ಸವಾಲುಗಳು: ಹೆಚ್ಚಿನ ಅಂತರದಲ್ಲಿ ಸಾಮಾಜಿಕ ಒತ್ತಡ, ಕುಟುಂಬದ ವಿರೋಧ. ಯಶಸ್ವಿ ಉದಾಹರಣೆಗಳು: ಕೆಲವು ದಂಪತಿಗಳು ಹೊಂದಾಣಿಕೆಯಿಂದ ಯಶಸ್ವಿಯಾಗುತ್ತಾರೆ. ಚಾಣಕ್ಯರು ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಮದುವೆಯ ಮುನ್ನ ಚರ್ಚೆ ಮಾಡಿ. ವಯಸ್ಸು, ಆಲೋಚನೆಗಳ ಬಗ್ಗೆ ಮಾತನಾಡಿ. ಕೌನ್ಸೆಲಿಂಗ್ ಅಗತ್ಯವಿದ್ದರೆ ಮದುವೆಗೆ ಕೌನ್ಸೆಲಿಂಗ್. ಪರಸ್ಪರ ಗೌರವ. ವಯಸ್ಸು ಯಾವುದೇ ಇದ್ದರೂ ಗೌರವ ಮುಖ್ಯ. ಪ್ರೀತಿ, ಗೌರವ, ಹೊಂದಾಣಿಕೆ ವಯಸ್ಸಿನ ಅಂತರಕ್ಕಿಂತ ಮಿಗಿಲಾದ ಸಂಪತ್ತು. ಚಾಣಕ್ಯರ ನಿಟ್ಟಿನ ಮೂಲ ತತ್ವ: ಸರಿಯಾದ ಅಂತರ, ಸರಿಯಾದ ಅರ್ಥೈಸುವಿಕೆ, ಸರಿಯಾದ ಸಂಬಂಧ. ಮದುವೆ ಬಾಂಧವ್ಯ ಸುಂದರವಾಗಿರಬೇಕಾ? ಈ ಚಿಕ್ಕ ಸಲಹೆಗಳು ನಿಮ್ಮ ಸಂಸಾರಕ್ಕೆ ದೊಡ್ಡ ಬದಲಾವಣೆ ತರುತ್ತವೆ. ಇಂತಹ ಇನ್ನಷ್ಟು ಮಹತ್ವದ ವಿಷಯಗಳನ್ನು ತಿಳಿದುಕೊಳ್ಳಲು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.